ನಮಸ್ಕಾರ ಸ್ನೇಹಿತರೆ, ಒಂದಷ್ಟು ಕೆಲಸಗಳನ್ನ ನಾವು ಇಂತಿಷ್ಟು ದಿನದೊಳಗೆ ಮುಗಿಸ್ಬೇಕು, ಇಂತಿಷ್ಟು ಸಮಯದ ಒಳಗೆ ಮುಗಿಸ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಮುಗಿಸೋದಕ್ಕೆ ಸಾಧ್ಯನೇ ಆಗಲ್ಲ. ಏನೋ ಒಂದಷ್ಟು ಸಮಸ್ಯೆಗಳು ಬಂದೇ ಬರುತ್ತೆ. ಅಂದ್ಕೊಂಡಿರುವಂತಹ ಒಂದಷ್ಟು ಕೆಲಸಗಳು ಮುಗಿದಿಲ್ಲ ಅಂತೇಳಿ ಮನಸ್ಸಿಗೆ ಪದೇ ಪದೇ ಬೇಜಾರಾಗ್ತಾನೆ ಇರುತ್ತೆ. ಆದರೂ ಅದೆಲ್ಲವೂ ಕೂಡ ಒಂದು ದೇವರ ಒಂದು ಅನುಗ್ರಹ ಅಂತ ಅಂದ್ಕೋಬೇಕು. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಲೇ ಅಂದ್ಕೊಂಡಿದ್ರೆ ಒಂದಷ್ಟು ಸಮಾಧಾನ ಸಿಗುತ್ತೆ. ನಿಜ ಕೂಡ ನನಗೂ ಹಾಗೆ ಆಯಿತು. ಈ ಒಂದು ಕೆಲಸವನ್ನು ಮುಗಿಸ್ಬೇಕು ಅಂತೇಳಿ ತುಂಬ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೆ. ಎಷ್ಟೇ ಪ್ರಯತ್ನ ಪಟ್ಟರು ಈ ಒಂದು ಕೆಲಸವನ್ನು ಮಾಡೋದಕ್ಕಾಗಿರ್ಲಿಲ್ಲ. ಜೇನು ಪೆಟ್ಟಿಗೆಯ ಮೇಲಿನ ತುಪ್ಪದ ಒಂದು ಕೋಣೆಯನ್ನು ಸ್ವಚ್ಛಗೊಳಿಸಬೇಕಿತ್ತು, ಅದಕ್ಕೆ ಸಮಯನೇ ಸಿಕ್ಕಿರಲಿಲ್ಲ. ಇವತ್ತು ನನಗೆ ಅನಿವಾರ್ಯ ಮತ್ತು ಅವಶ್ಯ ಕೂಡ ಇತ್ತು. ಜೂನ್ ತಿಂಗಳಲ್ಲೇ ಇದನ್ನೆಲ್ಲ ಸ್ವಚ್ಛ ಮಾಡಬೇಕಿತ್ತು, ಆದರೆ ನನಗೆ ಸಾಧ್ಯ ಆಗಿರಲಿಲ್ಲ. ಆಮೇಲೆ ಮಳೆನೂ ಶುರುವಾಯಿತು, ಹಾಗಾಗಿ ಸ್ವಚ್ಛ ಆಗಿರಲಿಲ್ಲ. ಇವತ್ತು ಸ್ವಲ್ಪ ವಾತಾವರಣ ಚೇಂಜ್ ಇದೆ, ಸ್ವಲ್ಪ ಮಳೆ ಕಡಿಮೆ ಇದೆ. ಹಾಗಾಗಿ ಇವತ್ತು ನಾವು ಇದನ್ನು ಕ್ಲೀನ್ ಮಾಡಲಿಕ್ಕೆ ಬೇಕು ಅಂತೇಳಿ ಎಲ್ಲವನ್ನ ಜೇನು ಪೆಟ್ಟಿಗೆಯ ಮೇಲಿನ ತುಪ್ಪದ ಕೋಣೆಯ ಒಂದು ಪ್ರೇಮ್ಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೇನೆ. ಜೊತೆಗೆ ಕಳೆದ ಲಾಗಲ್ಲಿ ನಮ್ಮ ಮನೆಯ ಸಮೀಪನೇ ಬಂದಿರುವಂತಹ ಜೇನಿನ ಒಂದು ಗೂಡಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆ ಒಂದು ಗೂಡನ್ನು ನಂಗೆ ಹಿಡಿಲಿಕ್ಕೆ ಬೇಕು ಅಂತ ಅನಿಸ್ತಾ ಇದೆ. 5 ದಿನ ಆಯಿತು, ಆಹಾರಕ್ಕೂ ಎಲ್ಲೂ ಹೋಗ್ತಾ ಇಲ್ಲ, ಹೊರಗಡೆ ಹೋಗ್ತಾ ಇಲ್ಲ. ಹಾಗಂತ ಹೊರಗಡೆ ಹಾರಿಯೂ ಹೋಗಿಲ್ಲ. ಸುಮ್ಮನೆ ಕಡಿಜೇನಿಗೆ ಆಹಾರ ಆಗ್ತಾ ಇವೆ ಒಂದಷ್ಟು ಹುಳುಗಳು. ಪ್ರತಿದಿನ ಸುಮಾರೊಂದು 100-150 ಹುಳುಗಳು ಆಹಾರ ಆಗ್ತವೆ ಏನೋ. ಅಷ್ಟು ಕಡಿಜೇನಿನ ಒಂದು ಪ್ರಮಾಣ ನಮ್ಮ ಕಡೆ ಜಾಸ್ತಿ ಇದೆ. ನಮ್ಮ ಕಡೆ ನಮ್ಮ ಒಂದು ತಾಲೂಕಿನಲ್ಲೇ ಹೆಚ್ಚು ಆ ಕಡಿಜೇನುಗಳು. ಹೊರ ವಾತಾವರಣದಲ್ಲಿರುವಂತಹ ಜೇನು ಹುಳುಗಳು ಸುಲಭವಾಗಿ ಕಡಿಜೇನಿಗೆ ಆಹಾರ ಆಗ್ತಾ ಇರೋದನ್ನು ನೋಡಿ ಪೆಟ್ಟಿಗೆಯಲ್ಲೇ ತುಂಬೋಣ ಅಂತ ಅನಿಸ್ತು. ಹಾಗಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಸ್ವಲ್ಪವೇ ಜೇನುತುಪ್ಪ ಇರುವಂತಹ ತುಪ್ಪದ ಪ್ರೇಮ್ಗಳನ್ನ ಗೂಡಿನ ಸಮೀಪವೇ ಹಿಡಿದಿಡು, ಅದಕ್ಕೆ ಬಂದು ಸೇರ್ಕೋತವೆ ಅಂತ ಹೇಳಿದ್ರು. ಸುಮಾರು ಒಂದು ಮುಕ್ಕಾಲು ತಾಸು ಈ ತರ ಮಾಡು, ನೋಡೋಣ ಬರ್ಬಹುದು ಅಂತ ಹೇಳಿದ್ರು. ಹಾಗೆ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ನಾನು ಈ ಒಂದು ಕೆಲಸವನ್ನ ಶುರು ಮಾಡಿದ್ದೇನೆ. ಇದಕ್ಕಿರುವಂತಹ ಜೇನುತುಪ್ಪಗಳನ್ನೆಲ್ಲ ತೆಕ್ಕೋಬೇಕೀಗ. ಪೂರ್ತಿ ಜೇನುತುಪ್ಪಗಳೆಲ್ಲ ಈ ರಟ್ಟಿಗೆ ಇದ್ರೆ ತುಂಬಾ ಭಾರ ಆಗತ್ತೆ, ಮೇಲ್ಗಡೆ ಎತ್ತಬೇಕಿದ್ರೆ. ತುಂಬಾ ಎತ್ತರದ ಜಾಗದಲ್ಲಿ ಇವೆವು, ತುಂಬಾ ತೆಳ್ಳಗಿನ ಗಿಡದ ಎತ್ತರದ ಭಾಗದಲ್ಲಿರೋದ್ರಿಂದ ಮರವನ್ನೇ ಆಶ್ರಯಿಸಿ ಮೇಲ್ಗಡೆ ಹತ್ತಕ್ಕಾಗಲ್ಲ. ತುಂಬಾ ಉದ್ದವಾಗಿರುವಂತಹ ಒಂದು ಕೋಲಿಗೆ ಇವುಗಳನ್ನ ಕಟ್ಟೋಣ ಅಂತ ಅಂದ್ಕೊಂಡು ಎಲ್ಲವನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಈಗ ಮಾಡ್ತಾ ಇರುವಂತಹ ಒಂದು ಕೆಲಸವನ್ನ ನಾ ಈಗ ಒಂದು ಸ್ವಲ್ಪ ದಿವಸ ಮೊದಲೇ ಮಾಡಿದ್ರೆ ನಂಗೆ ಖಂಡಿತ ಈ ಒಂದು ರಟ್ಟುಗಳೆಲ್ಲ ಸಿಗ್ತಾ ಇರಲಿಲ್ಲ. ಜೇನುಗಳನ್ನ ಹಿಡಿಯುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲೇನೋ. ಹಾಗಾಗಿ ಹಾಗಂದೆ ಸ್ನೇಹಿತರೆ, ಆಗುವಂತಹದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಸಮಾಧಾನದಿಂದ ಇರಬೇಕು ಅಂತೇಳಿ. ನಿನ್ನೆ ಕೂಡ ಸ್ವಲ್ಪ ಹೊತ್ತು ಪ್ರಯತ್ನ ಪಟ್ಟಿದ್ದೆ ಅವುಗಳನ್ನ ಹಿಡಿಬೇಕು ಅಂತೇಳಿ. ಒಂದು ಏಣಿಯನ್ನು ಹಾಕ್ಕೊಂಡು ಮೇಲ್ಗಡೆ ಹತ್ತಿ ಹಿಡಿಯೋಣ ಅಂತ ಅಂದ್ಕೊಂಡೆ. ಆದರೆ ಸುತ್ತಮುತ್ತಲು ಇರುವಂತಹ ಕಡಿಜೇನ ಕಾರಣದಿಂದ ಒಂದಷ್ಟು ಹುಳುಗಳು ಹೊಡೆದ್ಬಿಟ್ಟು ನನಗೆ ಕೈಯೆಲ್ಲ ಬಾತ್ಕೊಂಡಿದೆ ನೋಡಿ ಸ್ನೇಹಿತರೆ, ಕೈ ಮುಖ ಎಲ್ಲ ಕೂಡ ಬಾತ್ಕೊಂಡಿದೆ. ಮತ್ತೆ ಅಷ್ಟು ಎತ್ತರದಾದಂತಹ ಏಣಿನ ಹತ್ತಿದ ಕೂಡಲೇ ನನಗೆ ತುಂಬ ಭಯನೂ ಶುರುವಾಯಿತು. ಒಂದೇ ಕಾಲಿರುವಂತಹ ಅಷ್ಟು ಎತ್ತರದ ಏಣಿನ ಹತ್ತಿದ್ದು ಇದೇ ಮೊದಲನೇ ಬಾರಿ. ಕೆಳಗಡೆ ನೋಡಿದ್ರೆ ಒಂಥರ ಪ್ರಪಾತದಂತೆ ಅನಿಸ್ತಾ ಇತ್ತು ನೆಲ ಎಲ್ಲ. ಬಿದ್ದರೆ ಏನು ಮಾಡೋದು, ಮಕ್ಕಳಿಗೆ ಊಟದ ವ್ಯವಸ್ಥೆನೆಲ್ಲ ಯಾರು ಮಾಡ್ತಾರೆ, ಈ ಥರ ಏನೇನೋ ಒಂದು ಯೋಚನೆಗಳು ತಲೆಯಲ್ಲಿ ಬಂದ್ಬಿಡ್ತು. ಹಾಗಾಗಿ ಹೆಚ್ಚಿನ ಪ್ರಯತ್ನ ಮಾಡಿರಲಿಲ್ಲ.
ಇವತ್ತು ಮತ್ತೆ ಶುರು ಮಾಡಿದ್ದೇನೆ, ನೋಡಬೇಕು. ಇವತ್ತು ರಟ್ಟುಗಳನ್ನು ಅವುಗಳ ಪಕ್ಕದಲ್ಲಿ ಹಿಡಿಬೇಕು ಅಂತ ಅಂದ್ಕೊಂಡಿದ್ದೇನೆ. ಹೀಗೆ ಮಾಡು ಅಂತೇಳಿ ನಮಗೆ ಒಂದು ತರಬೇತಿಯನ್ನು ಕೊಟ್ಟಂತಹ ಗುರುಗಳು ಹೇಳಿದರು. ಜೊತೆಗೆ ನಮ್ಮ ಅಕ್ಕನ ಮನೆಯವರು ಕೂಡ ಹೀಗೆ ಮಾಡು ನೋಡೋಣ ಅಂತ ಹೇಳಿದ್ರು. ಹಾಗಾಗಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ನೋಡೋಣ. ಹಾಗೆ ನಾನಿಲ್ಲಿ ಜೇನುತುಪ್ಪಗಳನ್ನೆಲ್ಲ ತೆಗಿತಾ ಇದ್ದೇನೆ. ಈ ಥರ ಒಂದು ಪಾತ್ರೆನ ಇಟ್ಕೊಂಡಿದ್ದೇನೆ ನಾನು ಜೇನುತುಪ್ಪವನ್ನು ತೆಗೆಯೋದಕ್ಕೆ. ತುಂಬ ಸುಲಭ ಆಗುತ್ತೆ, ರಟ್ಟುಗಳೆಲ್ಲ ಹಾಳಾಗಲ್ಲ ಪ್ರತಿ ಬಾರಿ ಕೂಡ. ಹಾಗೆ ಸುಮಾರೊಂದು ಮುಕ್ಕಾಲು ತಾಸು ಅವುಗಳ ಸಮೀಪನೇ ಹಿಡಿದಿಟ್ಕೊಂಡೆ ಜೆಲ್ಲನ್ನ. ಕೈಯೆಲ್ಲ ಸೋತೋಯ್ತು, ಇಡುವಂಥ ಒಂದು ಜಾಗ ಆಗಿರಲಿಲ್ಲ, ತುಂಬ ಎತ್ತರದ ಜಾಗ ಆಗಿರೋದ್ರಿಂದ ಜೆಲ್ಲನ್ನು ಅಂದರೆ ಕೋಲನ್ನು ಹಿಡ್ಕೊಳ್ಳಿಕ್ಕೆ ಬೇಕಾಗಿತ್ತು. ಹಾಗಾಗಿ ಸುಮಾರೊಂದು ಮುಕ್ಕಾಲು ತಾಸು ಹಿಡ್ಕೊಂಡೆ. ಆದರೂ ರಾಣಿ ಅಂತೂ ಬರುವ ಒಂದು ಲಕ್ಷಣನೇ ಕಾಣಿಸ್ತಾ ಇರಲಿಲ್ಲ. ತುಂಬ ಕೈಯೆಲ್ಲ ಸೋತೋಯ್ತು, ಸಾಕು ಅಂತ ಅಂದ್ಕೊಂಡು ಈ ಒಂದು ಕೆಲಸ ಆಗಲ್ಲ ಅಂತ ಅಂದ್ಕೊಂಡು ಮತ್ತೆ ವಾಪಸ್ ಮನೆಗೆ ತಂದಿದ್ದೇನೆ. ಮನೆಗೆ ಬಂದು ಪರಿಮಳಕ್ಕೆ, ಆ ಒಂದು ತುಪ್ಪದ ಪರಿಮಳಕ್ಕೋಸ್ಕರ ಇಲ್ಲಿಗೆ ಬರ್ತಾ ಇವೆ. ತುಂಬ ಹಸಿವೆಯಿಂದ ಇದ್ದು ತುಂಬ ದಿನದಿಂದ ಅಲ್ವಾ, ಹಾಗಾಗಿ ಆಹಾರ ಸಿಕ್ಕರೆ ಸಾಕು ಅಂತ ಅನಿಸುತ್ತೇನೋ. ತುಂಬ ಹುಳುಗಳು ಬರ್ತಾ ಇವೆ, ಆದರೆ ಪೆಟ್ಟಿಗೆ ಒಳಗಂತೂ ಹೋಗ್ತಾ ಇಲ್ಲ. ನಿಜವಾಗ್ಲೂ ಜೇನು ಹುಳುಗಳ ಮಟ್ಟಿಗೆ ಬಂಧನವೇ ಸೂಕ್ತ. ಯಾಕೆಂದ್ರೆ ಇಂತಹ ಕಡು ಜೇನುಗಳು ಪ್ರಾಣಿಗಳಿಂದ ರಕ್ಷಣೆ ಸಿಗತ್ತೆ ಅವುಗಳಿಗೆ. ಹೊರಗಡೆ ಕಾಡಿನಲ್ಲಿದ್ರೆ ಒಂದಷ್ಟು ತೊಂದರೆಗಳು ಜಾಸ್ತಿ ಅಂತಾನೆ ಹೇಳ್ಬೋದು. ಮೇಲ್ಗಡೆ ಇದ್ರೆ ಈ ತರ ಕಡುಜೇನುಗಳು, ಹುತ್ತದ ಒಳಗಡೆ ಇದ್ರೆ ಹಾವುಗಳಿಂದ ರಕ್ಷಣೆ ಸಿಗಲ್ಲ. ಪೆಟ್ಟಿಗೆಯಲ್ಲಿ ಇದ್ಬಿಟ್ರೆ ತುಂಬಾ ಆರಾಮಾಗಿರ್ತಿದ್ವು. ಅವುಗಳಿಗೆ ಎಷ್ಟೇ ಹೇಳಿದ್ರು ಗೊತ್ತಾಗೋದಿಲ್ಲ. ಮನುಷ್ಯರಿಗಾದ್ರೆ ಹೇಳ್ಬಹುದು, ಪ್ರಾಣಿಗಳಿಗೆ ಏನ್ ಹೇಳಕ್ಕಾಗತ್ತೆ ಅಲ್ವಾ ಸ್ನೇಹಿತರೆ. ಪ್ರಯತ್ನವನ್ನ ಪಡ್ತಾ ಇದ್ದೀನಿ, ನೋಡೋಣ, ಹಿಡಿಬೇಕು ಅಂತಿದೆ. ಸ್ನೇಹಿತರೆ, ನೀವೇನಾದ್ರೂ ಒಂದು ಶುದ್ಧವಾದಂತಹ ಜೇನುತುಪ್ಪದ ಅನ್ವೇಷಣೆಯಲ್ಲಿದ್ರೆ ಖಂಡಿತ ಜೇನು ಬೆಳೆಗಾರರ ಹತ್ರನೇ ತಗೊಳ್ಳಿ ಜೇನುತುಪ್ಪವನ್ನ. ತುಂಬಾ ಶುದ್ಧವಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಯಾವುದೇ ತರಹ ಕಲಬೆರಕೆ ಇರೋದಿಲ್ಲ. ಜೊತೆಗೆ ರೈತರಿಗೂ ಕೂಡ ಒಂದಷ್ಟು ಪ್ರೋತ್ಸಾಹನ ಕೊಟ್ಟಂತೆ ಅಲ್ವಾ. ಯಾರೋ ಒಂದು ಮಧ್ಯವರ್ತಿಗಳಿಗೆ ಉತ್ತಮವಾದಂತಹ ಆದಾಯನ ಗಳಿಸೋದಕ್ಕಿಂತ ಶ್ರಮ ಪಟ್ಟವರಿಗೆ ಆ ಒಂದು ಆದಾಯ ತಲುಪಿಬಿಟ್ರೆ ಒಂದು ಉತ್ತಮವಾದಂತಹ ಕೆಲಸ, ಎಲ್ರಿಗೂ ಪ್ರೋತ್ಸಾಹನ ಸಿಗತ್ತೆ. ಜೇನು ಸಾಕೋದು ಸುಲಭವಂತೂ ಅಲ್ಲ, ತುಂಬಾ ಶ್ರಮ ಇರುತ್ತೆ ಸ್ನೇಹಿತರೆ. ಅವುಗಳು ಎಷ್ಟೊತ್ತಿಗೆ ಕಡಿಯತ್ತೆ ಅಂತ ಗೊತ್ತಾಗಲ್ಲ, ತುಂಬಾ ಭಯ ಕೂಡ ಇರುತ್ತೆ. ನಂಗೇನು ಇವತ್ತು ಒಂದು ಕಡ್ದಿಲ್ಲ, ನಿನ್ನೆ ಒಂದಷ್ಟು ಕಡ್ದಿದ್ದು ಕಡಿಜೇನ ಕಾರಣದಿಂದ. ಇವತ್ತು ಒಂದು ಹುಳನು ಕಡ್ದಿಲ್ಲ ನಂಗೆ. ನಿನ್ನೆ ಕಡಿಜೇನ ಕಾರಣದಿಂದ ಸುಮಾರೊಂದು 5-6 ಜೇನು ಹುಳುಗಳು ಕಡ್ದಿದ್ವು. ಇವತ್ತು ಒಂದು ಕಡ್ದಿಲ್ಲ. ತುಂಬಾ ತಾಳ್ಮೆ ಬೇಕು ಈ ಒಂದು ಹುಳುಗಳನ್ನ ಹಿಡಿಯೋದಕ್ಕೆ. ಹಾಗೆ ಈಗಾಗಿದೆ 1:30, ಊಟಕ್ಕಾಯ್ತು. ಹಾಗೆ ಜೇನುಹುಳುಗಳು ಬರೋದಾದ್ರೂ ಬರ್ಲಿ, ಗೂಡ ಸೇರ್ಲಿ ಅಂತೇಳಿ ಬಿಟ್ಟು ಬಂದು ಅಡುಗೆನ ಮಾಡಿದ್ದೇನೆ. ಅಕ್ಕನ ಮಗ ಬರ್ತೇನೆ ಅಂತ ಹೇಳಿದ್ದ. ಇನ್ನು ಸ್ಪೆಷಲ್ ಏನು ಮಾಡಿಲ್ಲ, ಆನಿಯನ್ ಬಾತನ್ ಮಾಡಿದ್ದೇನೆ ಅಷ್ಟೇ. ನಮ್ಮನೆ ತೋಟದಲ್ಲೇ ಬೆಳೆದಂತಹ ಮಾವಿನ ಹಣ್ಣಿತ್ತು. ನಮ್ಮ ಕಡೆ ಈಗ ಸೀಸನ್ ಮುಗಿತಾ ಬಂತು, ತಾಜಾ ಹಣ್ಣುಗಳು ಕೊನೆಯಾಗ್ತಾ ಇವೆ ಈಗ. ಹಾಗೆ ಹೀಗಾಗಿದೆ 3 ಗಂಟೆ. ಕಳ್ಜೇನುಗಳು ಮನೆ ಸಮೀಪನೂ ಕೂಡ ಬರ್ತವೆ. ಇಲ್ಲಿ ಜೇನುಹುಳುಗಳೆಲ್ಲ ಬಂದಿದ್ವಲ್ಲ, ಹಾಗಾಗಿ ಆ ಒಂದು ಪರಿಮಳದಿಂದ, ಜೇನುಹುಳುಗಳ ಪರಿಮಳದಿಂದ ನಮ್ಮನೆ ಸಮೀಪನೂ ಬರ್ತಾ ಇದೆ, ಮನೆ ಹತ್ರನೂ ಬರ್ತಾ ಇದೆ. ಜೇನು ಪೆಟ್ಟಿಗೆ ಹತ್ರ ಬಂದಂತಹ ಕಡ್ಜೇನನ್ನ ಕೊಲ್ಲೋದೊಂದೇ ಉಪಾಯ, ಬಿಟ್ಟರೆ ಮತ್ತೇನು ಮಾಡೋಕ್ಕಾಗಲ್ಲ ಅವುಗಳಿಗೆ. ಹಾಗಾಗಿ ಸಾಧ್ಯ ಆದಷ್ಟು ಆ ಒಂದು ಕಡ್ಜೇನುಗಳನ್ನ ನಾನು ಕೊಲ್ತೇನೆ. ಹಾಗೆ ಮಳೆಯೆಲ್ಲ ಕಡಿಮೆ ಆಯಿತು ಸ್ನೇಹಿತರೆ, ಯಾವುದೇ ಕಾರಣದಿಂದ ಜೇನುಹುಳುಗಳು ಬರ್ತಾ ಇರಲಿಲ್ಲ. ಆಮೇಲೆ ಏಣಿಯನ್ನು ಹತ್ತೆ ಈ ಥರ ಒಂದು ಕೈ ಚೀಲದಲ್ಲಿ ಹಿಡ್ಕೊಂಬಂದೆ ಒಂದಷ್ಟು ಜೇನು ಹುಳುಗಳನ್ನು. ಒಂದು ಬಟ್ಟೆಯ ಕೈ ಚೀಲಕ್ಕೆ ಸ್ವಲ್ಪ ಜೇನಿನ ಅಂಟನ್ನು ಬಿಸಿ ಮಾಡಿ ಹಚ್ಕೊಂಡೆ. ಆಮೇಲೆ ಅವುಗಳನ್ನು ಹಿಡಿದೆ, ಏಣಿ ಮೂಲಕ ಹತ್ತಿ ಅವುಗಳ ಗೂಡಿಗೆ ಆ ಒಂದು ಕೈ ಚೀಲವನ್ನು ಹಿಡಿದೆ. ತುಂಬ ಸುಲಭ ಆಯಿತು, ಅಷ್ಟೊಂದು ಜೇನು ಹುಳುಗಳು ಹೊಡಿಲಿಲ್ಲ. ಆ ಒಂದು ಪರಿಮಳಕ್ಕೆ ಬೇಗ ಬಂದು ಹುಳುಗಳೆಲ್ಲ. ಹಾಗೆ ಅವುಗಳನ್ನೆಲ್ಲ ತಂದು ಇಲ್ಲಿ ಗೂಡಿಗೆ ಹಾಕಿದೆ. ತುಂಬ ಸುಲಭ ಆಯಿತು. ಒಂದು ಉತ್ತಮವಾದಂತಹ ಉಪಾಯ ಅಂತ ಅಂದ್ಕೊಂಡೆ. ಜೇನು ಹುಳುಗಳ ಹಿಡಿಯುವಿಕೆಗೆ ಇದೊಂದು ಉತ್ತಮವಾದಂತಹ ಉಪಾಯ ಅಂತ ಅನಿಸ್ತು ನನಗೆ. ಈ ಬಾರಿ ಏಣಿಯನ್ನು ಹತ್ತಿದಾಗ ಅಷ್ಟೊಂದು ಭಯ ಅನಿಸ್ಲಿಲ್ಲ. ಖಂಡಿತ ಹಿಡಿಲಿಕ್ಕೆ ಬೇಕು ಅಂತ ಅನ್ನೋ ಒಂದು ಛಲ ಇತ್ತು ಮನಸ್ಸಲ್ಲಿ, ಹಾಗಾಗಿ ಭಯ ಅನಿಸ್ಲಿಲ್ಲ, ಅಷ್ಟೊಂದು ಭಯ ಅನಿಸ್ಲಿಲ್ಲ. ಏನೋ ನಡೆದೋಯ್ತು. ಬೇಗ ಬೇಗ ಅವುಗಳನ್ನೆಲ್ಲ ಹಿಡ್ಕೊಂಡು ತಗೊಂಬಂದ್ಬಿಟ್ಟೆ. ಒಂದು ಹುಳನೂ ಕೂಡ ಕಚ್ಚಲಿಲ್ಲ ನನಗೆ. ತುಂಬ ಸುಲಭ ಇತ್ತು. ಇದೊಂದು ಉಪಾಯ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ಸ್ನೇಹಿತರೆ. ಹಾಗೆ ನೋಡಿ ಇಲ್ಲಿ ಕಡ್ಜಿನ ಎಷ್ಟು ಕಾಟ ಕೊಡ್ತಾ ಇದೆ ಅಂತೇಳಿ. ತುಂಬ ಬರ್ತಾ ಇವೆ ಕಡ್ಜಿನಗಳು. ಇವತ್ತಿನ ದಿನ ಅಂತೂ ಜಾಸ್ತಿ ಬರ್ತಾ ಇವೆ. ಅಲ್ಲಿನ ಗೂಡೆಲ್ಲ ಇಲ್ಲಿಗೆ ಬಂತಲ್ವ, ಹಾಗಾಗಿ. ಹಾಗೆ ಮಕ್ಕಳೆಲ್ಲ ಸ್ಕೂಲಿಂದ ಬಂದರು. ಇವತ್ತೇನು ಮಾಡಿರಲಿಲ್ಲ, ಬಿಸ್ಕಿಟ್ ಇತ್ತು, ಬಿಸ್ಕಿಟನ್ನಷ್ಟೇ ಕೊಟ್ಟೆ. ಬಾದಾಮಿ ಹಾಲು ಮತ್ತು ಬಿಸ್ಕಿಟನ್ನಷ್ಟೇ ಕೊಟ್ಟೆ. ನಮ್ಮ ಮನೆಯವರು ಸ್ವಲ್ಪ ಜೋರು ಮಾಡಿದ್ರು ಬಂದ ಕೂಡಲೇ, ಯಾಕೆ ಒಬ್ಬನೇ ಏಣಿನೆಲ್ಲ ಹತ್ತದೆ ಅಂತೇಳಿ. ನಿನ್ನೆ ಆದರೆ ಅವರಿದ್ರು, ಏಣಿನೆಲ್ಲ ಹಾಕ್ಕೊಟ್ಟಿದ್ರು, ಹಾಗೆ ಏಣಿಯನ್ನು ಕೂಡ ಹಿಡ್ಕೊಂಡಿದ್ರು. ಮೊದಲು ಮೊದಲೆಲ್ಲ ಜೇನು ಹುಳುಗಳನ್ನ ಹಿಡಿಯೋದಕ್ಕೆ ಸಹಾಯ ಮಾಡ್ತಿದ್ರು. ಆಮೇಲೆ ಅವರಿಗೆ ಒಂದು ಜೇನು ಹುಳ ಕಚ್ಚಿದ್ರು ಜ್ವರ ಬರೋದು, ಮೈಕೈ ನೋವು ಈ ಥರ ಎಲ್ಲ ಆಗುತ್ತೆ. ಎಲ್ರಿಗೂ ಹಾಗಾಗಲ್ಲ, ಒಬ್ಬೊಬ್ರಿಗೆ ಹಾಗಾಗತ್ತೆ. ನನಗೇನೂ ಆಗಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಮುಂದುವರಿಸಿದೆ. ಅವರು ಆ ಒಂದು ಜೇನು ಹಿಡಿಯುವಂತಹ ಒಂದು ಕೆಲಸನ ಬಿಟ್ಬಿಟ್ರು, ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಒಬ್ಬೊಬ್ಬರು ದೇಹ ಪ್ರಕೃತಿ ಒಂದೊಂದು ಥರ ಇರುತ್ತಲ್ವ, ಒಬ್ಬೊಬ್ಬರಿಗೆ ತುಂಬ ನೋವಾಗುತ್ತೆ, ಅದು ತುಂಬ ಸೆಳೆತಲ ಬರುತ್ತೆ, ಹಾಸ್ಪಿಟ್ಲಿಗೆಲ್ಲ ಹೋಗಬೇಕು, ಅಷ್ಟು ನೋವಾಗುತ್ತೆ. ನನಗೇನೂ ಆಗಲ್ಲ. ಹಾಗೆ ಅವುಗಳಿಗೆ ಸಕ್ಕರೆ ಪಾಕನೆಲ್ಲ ಕೊಟ್ಟಿದ್ದೀನಿ ನಾನಿಲ್ಲಿ. ತುಂಬ ಹಸಿವೆಯಿಂದ ಇದ್ದು ಸಕ್ಕರೆ ಪಾಕ ನಾನು ಈ ಥರ ಮಾಡಿಕೊಂಡೆ. ಒಂದು ಲೋಟ ನೀರನ್ನು ಹಾಕಿ ಒಂದು ಲೋಟ ಸಕ್ಕರೆನ ಹಾಕಿ ಸಕ್ಕರೆ ಪಾಕವನ್ನು ಮಾಡಿದ್ದೇನೆ. ಜೊತೆಗೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಲಿಂಬೆ ಹಣ್ಣಿನ ರಸವನ್ನು ಹಾಕಿ ಅವುಗಳಿಗೆ ಆಹಾರವನ್ನು ಕೊಟ್ಟಿದ್ದೇನೆ. ಹೀಗೆ ಮಾಡೋದ್ರಿಂದ ಅವರ ಒಂದು ಇಮ್ಯುನಿಟಿ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂದಷ್ಟು ತುಂಬ ದಿನ ಆಯ್ತಲ್ವ ಹಸಿವಿಂದಿದ್ದು, ಹಾಗಾಗಿ ಸಕ್ಕರೆ ಪಾಕನೆಲ್ಲ ತುಂಬ ಕೊಡ್ತಾ ಇದ್ದೀನಿ. ತುಂಬ ಇಷ್ಟ ಖುಷಿ ಆಯಿತು ಇವತ್ತು ನಿಜವಾಗ್ಲೂ. ಒಂದು ಶ್ರಮ ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ಸುಮಾರು ದಿನ ಆಗಿತ್ತು ನಂಗೆ ಇದೊಂದು ಕೆಲಸ ಮಾಡಲಿಕ್ಕೆ ಬೇಕು ಅಂತ ಅನಿಸ್ತಾ ಇತ್ತು, ಆಗಿರಲಿಲ್ಲ. ಹಾಗೆ ಈಗಾಗಿದೆ ಸಂಜೆ 7 ಗಂಟೆ. ಬೆಳಗ್ಗೆನೇ ಮಾವಿನಕಾಯಿನೆಲ್ಲ ಕೊಯ್ದಿಟ್ಟಿದ್ರು ಇವರು, ಆದರೆ ಇದನ್ನು ಒಂದು ವ್ಯವಸ್ಥೆ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಹಣ್ಣಾಯಿತು ಒಂದಷ್ಟು, ಇನ್ನೊಂದಷ್ಟು ಕಾಯಿ ಇದೆ. ಅವುಗಳನ್ನೆಲ್ಲ ನಾನಿಲ್ಲಿ ಸಿಪ್ಪೆನ ತೆಗೆದು ಸಂಗ್ರಹಿಸಿಟ್ಕೋಬೇಕು ಅಂದ್ಕೊಂಡು ಹೆಚ್ಚುತ್ತಾ ಇದ್ದೇನೆ. ಮಾವಿನಕಾಯಿಯ ಸೀಸನ್ ಮುಗಿತಾ ಬಂತು. ಮಳೆಯ ಕಾರಣದಿಂದ ಇರುವಂತಹ ಕಾಯಿಗಳೆಲ್ಲ ಬೇಗ ಬೇಗ ಹಣ್ಣಾಗ್ಬಿಡುತ್ತೆ. ಜೊತೆಗೆ ಕಾಡಿನಲ್ಲಿ ಹಣ್ಣು ಹಂಪಲುಗಳೆಲ್ಲ ಖಾಲಿ ಆಗಿರೋದ್ರಿಂದ ಪ್ರಾಣಿಗಳ ಕಾಟ ಕೂಡ ಜಾಸ್ತಿ ಆಗ್ತಾ ಇದೆ. ಹಗಲಲ್ಲಾದರೆ ಮಂಗನನ್ನ ಕಾಯ್ಬೋದು, ಆದರೆ ರಾತ್ರಿ ಹಾರಬೇಕು ಅಂತೇಳಿ ಬರುತ್ತೆ, ಬೆಕ್ಕಿನ ಥರನೇ ಇರುತ್ತೆ. ಅವುಗಳಿಂದೆಲ್ಲ ಕಾಯೋದು ಕಷ್ಟ ಅಂತೇಳಿ ಇರುವಂತಹ ಮಾವಿನಕಾಯಿನೆಲ್ಲ ಕೊಯ್ದಾಕಿದ್ರು ಬೆಳಿಗ್ಗೆನೆ. ಜೇನು ಹುಳುಗಳನ್ನು ಹಿಡಿಲಿಕ್ಕೆ ಬೇಕು ಅನ್ನೋ ಒಂದು ಆಸೆ ಇದ್ದಿದ್ರಿಂದ ಮಾವಿನಕಾಯಿ ಎಷ್ಟೊಂದು ಅನಿಸ್ಲಿಲ್ಲ, ಮಾವಿನಕಾಯಿ ಎಲ್ಲ ಹಾಳಾಗತ್ತೆ ಅಂತ ಅನಿಸ್ಲಿಲ್ಲ.
ಜೇನು ಹುಳುಗಳನ್ನೇ ಹಿಡಿಯೋಣ ಅಂತ ಅಂದ್ಕೊಂಡು ಆ ಒಂದು ಕೆಲಸವನ್ನೇ ಮಾಡಿದೆ. ಹಾಗೆ ಈಗ ಮಾವಿನಕಾಯಿ ಎಲ್ಲ ಸ್ವಲ್ಪ ಹಣ್ಣಾಗ್ತಾ ಇದೆ, ಒಂದಷ್ಟು ಹಣ್ಣಾಗ್ತಾ ಇದೆ, ಒಂದಷ್ಟು ಹಣ್ಣಿನ ಹೊಂಬಣ್ಣ ಬಂದಿದೆ. ಹಣ್ಣಾಗಿಲ್ಲ ಪೂರ್ತಿ, ಹೊಂಬಣ್ಣ ಬಂದಿದೆ. ಹೊಂಬಣ್ಣ ಬಂದಿರುವಂತಹ ಅಷ್ಟು ಮಾವಿನಕಾಯಿನ ನಾನಿಲ್ಲಿ ತುರಿದಿಟ್ಕೊಂಡಿದ್ದೇನೆ. ಒಂದು ರುಚಿಕರವಾದಂತಹ ಒಂದು ಚಟ್ನಿಯನ್ನು ಮಾಡಿಟ್ಕೋಬಹುದು ತುಂಬ ದಿನಗಳ ಕಾಲ. ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಹಾಗೆ ಗಟ್ಟಿ ಇರುವಂತಹ ಮಾವಿನಕಾಯಿಗಳನ್ನು ಕೂಡ ಹೆಚ್ಚಿಟ್ಕೊಂಡು ಒಂದು ಡಬ್ಬದಲ್ಲಿ ತುಂಬಿಟ್ಕೊಂಡಿದ್ದೇನೆ. ಫ್ರೀಸರ್ಲಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಬರುತ್ತೆ. ಮಾವಿನಕಾಯಿ ಚಟ್ನಿ, ತಂಬಳಿನೆಲ್ಲ ಕೂಡ ಮಾಡಬಹುದು. ಹಾಗೆ ನಾನಿಲ್ಲಿ ಮಿಕ್ಸಿ ಜಾರಿಗೆ ಸೂಜಿ ಮೆಣಸನ್ನು ಹಾಕಿದ್ದೇನೆ. ಒಂದೆರಡು ಚಮಚ ಉದ್ದಿನ ಬೇಳೆನ ಹಾಕಿದ್ದೇನೆ. ಉದ್ದಿನ ಬೇಳೆನ ಹಾಕೋದ್ರಿಂದ ತುಂಬ ಪರಿಮಳ ಆಗುತ್ತೆ ಈ ಒಂದು ಚಟ್ನಿ. ಹಾಗೆ ಸ್ವಲ್ಪ ಜೀರಿಗೆನ ಹಾಕಿದ್ದೇನೆ, ಒಂದು ದೊಡ್ಡ ಚಮಚ ಜೀರಿಗೆನ ಹಾಕಿದ್ದೇನೆ. ಅವುಗಳನ್ನೆಲ್ಲ ಸೇರಿಸ್ಕೊಂಡು ಪುಡಿ ಮಾಡಿದ್ದೇನೆ. ನೀರನ್ನೇನು ಹಾಕಿಲ್ಲ, ತರಿ ತರಿಯಾದಂತಹ ಪುಡಿ ಮಾಡಿಟ್ಕೊಂಡಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಇದು ಸ್ನೇಹಿತರೆ. ಸ್ವಲ್ಪ ಸಿಹಿ ಸಿಹಿಯಾದಂಥ, ಅಂದರೆ ಹೊಂಬಣ್ಣ ಬಂದಿರುವಂತಹ ಮಾವಿನಕಾಯಿನ ತಗೊಂಡಿದ್ದೇನಲ್ವ, ತುಂಬ ರುಚಿಯಾಗಿರುತ್ತೆ. ಅಪ್ಪುಸ್ ಮಾವಿನಕಾಯಿಂದ ಕೂಡ ಮಾಡಬಹುದು. ಹಾಗೆ ನಾನಿಲ್ಲಿ ಒಂದಷ್ಟು ಕರಿಬೇವಿನ ಸೊಪ್ಪನ್ನು ಸೇರಿಸಿ ಪುಡಿ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದೆರಡು ಚಮಚ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಇಂಗನ್ನು ಹಾಕಿದ್ದೇನೆ. ಸಾಸಿವೆ, ಉದ್ದಿನ ಬೇಳೆನ ಹಾಕಿದ್ದೇನೆ. ಉದ್ದಿನ ಬೇಳೆ ತುಂಬ ಚೆನ್ನಾಗಿರುತ್ತೆ, ಜಗಿಯೋದಕ್ಕೆ ಸಿಗತ್ತೆ ಅಲ್ವಾ, ಹಾಗಾಗಿ. ಹಾಗೆ ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ಪುಡಿ ಮಾಡ್ಕೊಂಡಂತಹ ಮಿಶ್ರಣವನ್ನು ಸೇರಿಸ್ಕೊತಾ ಇದ್ದೇನೆ. ಸ್ವಲ್ಪ ಹೊಂಬಣ್ಣ ಬರುವವರೆಗೆ, ಉದ್ದಿನ ಬೇಳೆ ಪರಿಮಳ ಎಲ್ಲ ಹರಡುವವರೆಗೆ ನಾನು ಇದನ್ನು ಹುರಿತಾ ಇದ್ದೇನೆ. ಹಾಗೆ ತುರಿದಿಟ್ಕೊಂಡಂತಹ ಮಾವಿನಕಾಯಿಗೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಉದ್ದಿನ ಬೇಳೆ ಹೊಂಬಣ್ಣ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಮಾವಿನಕಾಯಿನ ಸೇರಿಸ್ತಾ ಇದ್ದೇನೆ ನಾನಿಲ್ಲಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ತುಂಬ ದಿನಗಳ ಕಾಲ ಕೂಡ ಇಡಬಹುದು. ಬಿಸಿ ಬಿಸಿಯಾದಂತಹ ಅನ್ನದ ಜೊತೆ, ದೋಸೆ ಜೊತೆ ಎಲ್ಲ ಒಳ್ಳೆ ಕಾಂಬಿನೇಷನು. ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮಧ್ಯಾಹ್ನದ ಅಡುಗೆಗೆ ಸ್ವಲ್ಪನೇ ಮಾಡಿದ್ದೆ, ಒಂದು ಪುಟ್ಟ ಮಾವಿನಕಾಯಿ ಮಾಡಿದ್ದೆ, ಸ್ವಲ್ಪ ಗಡಿಬಿಡಿ ಇತ್ತು. ರಾಣಿಯನ್ನು ಹಿಡಿಯೋದೊಂದೇ ನನ್ನ ಮನಸ್ಸಲ್ಲಿತ್ತು, ಹಾಗಾಗಿ. ಹಾಗೆ ಊಟ ಎಲ್ಲ ಮುಗೀತು. ಒಂದಷ್ಟು ಸವಿ ನೆನಪುಗಳಿದ್ವು ಸ್ನೇಹಿತರೆ. ಸ್ವಲ್ಪ ದಿನದ ಹಿಂದಿನ ವಿಡಿಯೋ ಇದು. ಅವುಗಳನ್ನ ನಾನಿಲ್ಲಿ ಜೋಡಿಸಿಟ್ಕೊತಾ ಇದ್ದೇನೆ. ಹಸಿರು ಪಾಲೆಗೆ ಹೋಗಿದ್ವಿ. ತಾಳಮದ್ದಲೆಯನ್ನು ಕಲಿಯುವಂತಹ ನಮ್ಮ ಒಂದು ಆಸೆಗೆ ನೀರೆರೆದಂತಹ ಜಾಗ ಇದು. 7 ದಿನಗಳಿಂದ ಇಲ್ಲಿ ಭಾಗವತ ಸಪ್ತಾಹ ನಡೆದಿತ್ತು. 7ನೇ ದಿನ, ಕೊನೆಯ ದಿನ ನಾನು ಅಲ್ಲಿಗೆ ಹೋಗಿದ್ದೆ. ಗೆಳತಿಯರಿಂದ ತಾಳಮದ್ದಲೆ ಕಾರ್ಯಕ್ರಮವೆಲ್ಲ ಇತ್ತು. ಹಾಗೆ ಪುಟ್ಟ ಮಕ್ಕಳಿಂದಲೂ ಕೂಡ. ಸುಮಾರು ದಿನ ಆಗಿತ್ತು ನಾನು ಅಲ್ಲಿಗೆ ಹೋಗ್ದೇನೆ. ದೂರ ಆಗೋದ್ರಿಂದ ನಾನು ಈಗ ಹೋಗ್ತಾ ಇಲ್ಲ ಕ್ಲಾಸಿಗೆಲ್ಲ. ಹಾಗಾಗಿ ನನ್ನ ಯಾವುದೇ ಒಂದು ಪಾತ್ರ ಇಲ್ಲ ಇವತ್ತು. ನನ್ನ ಗೆಳತಿಯರ ಒಂದು ಪಾತ್ರ ಇರೋದ್ರಿಂದ ನೋಡ್ಕೊಂಬರೋಣ, ಎಲ್ಲ ಆತ್ಮೀಯ ಗೆಳತಿಯರು ಮತ್ತೆ ಸಿಗ್ತಾರೆ, ಎಲ್ಲರೂ ಆ ಮನೆಯವರೆಲ್ಲ ಸಿಗ್ತಾರೆ ಅಂತೇಳಿ ಹೊರಟಿದ್ವಿ. ಹಾಗೆ ರುಚಿಯಾದಂತಹ ಗೋಲಿ ಬಜೆನೆಲ್ಲ ತಿಂತ ಒಂದಷ್ಟು ಕ್ಷಣಗಳನ್ನ ಹಿಡಿದಿಟ್ಕೊಂಡೆ ನಾನಿಲ್ಲಿ.
ಎರಡು ಪ್ರಸಂಗವನ್ನು ಇಟ್ಕೊಂಡಿದ್ದೇವೆ. ಅದರಲ್ಲಿ ಕವಿ ಹೊಸ್ತೋಟ್ ಮಂಜುನಾಥ್ ಭಾಗವತಿಯವರು ವಿರಚಿಸಿರುವಂತಹ ಪುತ್ರಕಾಮೇಷ್ಟಿ, ಇದರೊಳಗೆ ಭಾಗವತರಾಗಿ ವಿಘ್ನೇಶ್ವರ ಹೆಗಡೆ ಕುಂಟೆಮನೆಯವರು ನಮ್ಮೊಂದಿಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ಯಕ್ಷಸಂಸ್ಕೃತಿ ಪರಿವಾರದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಪಾಲಯ ಗಜಮುಖ.
ಅಗ್ನಿ, ಯಮ, ನಿರುತಿ, ವರುಣಾದಿ ಅಷ್ಟದಿಕ್ಪಾಲಕರೆಲ್ಲರೂ ವರ್ಣಿಸಿದ್ದಾರೆ. ಇನ್ನೊಂದೆಡೆಯಲ್ಲಿ ವಸಿಷ್ಠ, ವಾಮದೇವ, ವಿಶ್ವಾಮಿತ್ರ, ಗಾರ್ಗ್ಯ, ಆಂಗೀರಸ ಮುಂತಾದ ಮುನಿಪೋತ್ತಮರೆಲ್ಲರೂ ಸೇರಿದ್ದಾರೆ. ಇನ್ನೊಂದೆಡೆಯಲ್ಲಿ ಗರುಡ, ಗಂಧರ್ವ, ಯಕ್ಷ, ಕಿನ್ನರ, ಕಿಂಪುರುಷರಿಂದ ಕೂಡಿದ ಈ ಸಭೆಯಲ್ಲಿ ಸಂಗೀತ ವಾದ್ಯದ ಪರಗಳು ಮೊಳಗುತ್ತಾ ಇವೆ.
ನಿನ್ನಿಂದ ಕಸಿದುಕೊಂಡು ನಿನ್ನವರನ್ನೆಲ್ಲ ನನ್ನ ಪರಾಕ್ರಮದಿಂದ ಬಡಿದುರುಳಿಸಿ ನಿಮ್ಮನ್ನೆಲ್ಲ ದಿಕ್ಕೆಟ್ಟು ತಮನಿಗೆಟ್ಟು ಓಡಿಸದೆ ಹೋದರೆ ನಾನು ದಿಟ್ಟ ಶಂಬರನೇ ಅಲ್ಲ. ನಿನ್ನ ಪರಾಕ್ರಮದಿಂದ ನಿನ್ನನ್ನು ಈ ವಂಚನೆಯಿಂದ ಪಡೆದುಕೊಂಡ ಸ್ವರ್ಗಾಧಿಪತ್ಯವನ್ನು ನಿನ್ನಿಂದ ಕಸಿದುಕೊಂಡು ನನ್ನವರಿಗಾಗಿ ಹಂಚುವುದಕ್ಕಾಗಿಯೇ ಬಂದವನು.
ಹಾ.
ಸಾಮರ್ಥ್ಯವಿದ್ದರೆ ನನ್ನೊಂದಿಗೆ ಹೋರಾಡುವುದಕ್ಕೆ ಸಿದ್ಧನಾಗು.
ಅಯ್ಯ ಶಂಬರ, ನನ್ನ ಸ್ವರ್ಗಾಧಿಪತ್ಯವನ್ನು ಕಂಡು ನಿನಗೇನಾಗಿದೆ ಗೊತ್ತಾ?
ಸೂರ್ಯವಂಶೀಯರ ಆಳ್ವಿಕೆಗೆ ಒಳಪಟ್ಟದ್ದು. ಮನು, ಮಾಂಧಾತ, ದಿಲೀಪ, ಸಗರಾದಿ ಚಕ್ರವರ್ತಿಗಳ ಪರಂಪರೆಯಲ್ಲಿ ಶ್ರೇಷ್ಠನಾದ ಅಜಮಹಾರಾಜನ ಪುತ್ರನಾದ ಈ ದಶರಥ ಕೋಸಲದ ಚಕ್ರವರ್ತಿಯಾಗಿ ರಾಜ್ಯಭಾರ ಮಾಡುತ್ತಾ ಇದ್ದೇನೆ. ಅಯೋಧ್ಯೆಯ ಸಜ್ಜನ ಪ್ರಜಾಸಮೂಹವೆಲ್ಲವೂ ಸಮೃದ್ಧಿಯ ಬದುಕನ್ನ ಕಂಡಿದ್ದಾರೆ. ಬದುಕಿನಲ್ಲಿ ಯಾವುದೇ ಕುಂದುಕೊರತೆಯನ್ನ ಕಾಣದ ಈ ದಶರಥ ಮೂವರು ರಾಣಿಯರೊಂದಿಗೆ ಸುದೀರ್ಘವಾದ ಜೀವನವನ್ನ ಸವೆಸಿದ್ದೇನೆ.
ದೇವತೆಗಳೆಲ್ಲರೂ ಭಯಗೊಂಡು ತಲೆಮರೆಸಿಕೊಂಡು ಬದುಕುವ ಪರಿಸ್ಥಿತಿ ಉಂಟಾಗಿದೆ.
ಓಹೋ.
ದೇವಲೋಕ ಎನ್ನುವುದು ದೈತ್ಯರ ಕೈವಶವಾಗಿ ಹೋಗಿದೆ.
ಹಾ.
ಅಸುರರ ಅಟ್ಟಹಾಸವು ಇಲ್ಲಿ ವಿಜೃಂಭಿಸುತ್ತಾ ಇದೆ.
ಹಾ.
ಇದೆಲ್ಲವುದರ ಪರಿಸ್ಥಿತಿಯನ್ನು ನಿನಗರುಹಬೇಕೆಂಬ ಕಾರಣಕ್ಕಾಗಿ ದೇವೇಂದ್ರನಿಂದ ಆಜ್ಞಾಪಿತನಾಗಿ ನಾನಿಲ್ಲಿಗೆ ಬಂದವ.
ಹಾ.
ನಿರೀಕ್ಷೆ ಮಾಡುತ್ತಿರುವವಳು ಈ ಕೈಕೇಯಿ. ನಮ್ಮವರಿಗೆ ನಾವು ಮೂರು ಜನ ರಾಣಿಯರು, ಅದರಲ್ಲಿ ಕಿರಿಯವಳು ನಾನು. ಯಾಕೋ ಗೊತ್ತಿಲ್ಲ, ಅಕ್ಕಂದಿರಿಗಿಂತ ನನ್ನ ಮೇಲೆ ಅತ್ಯಂತ ಪ್ರೀತಿ ನಮ್ಮವರಿಗೆ. ಹಾಗಂತ ನಾವೆಲ್ಲರೂ ಅನ್ಯೋನ್ಯರಾಗಿಯೇ ಇದ್ದೇವೆ. ಸ್ತ್ರೀ ಸಹಜವಾದ ಮಾತ್ಸರ್ಯವೂ ಕೂಡ ಇಂದು ನಮ್ಮಲ್ಲಿ ಇಲ್ಲ. ಇಂದು ಕೂಡ ನಮ್ಮವರ ಬರವಿಕೆಯನ್ನ ಕಾಯುತ್ತಿರುವಾಗ ಅಂಗಣವನ್ನ ಇಳಿದು ಈ ಕೈಕಾ ಮಂದಿರದ ಕಡೆಗೆ ಬರುತ್ತಿರುವ ನಮ್ಮವರನ್ನ ಕರೆದು ಸ್ವಾಗತಿಸಬೇಕಲ್ಲ.
ಅದಕ್ಕಾಗಿ ನನ್ನನ್ನು ಸಂಸ್ತುತಿಸುತ್ತಾ ಇದ್ದಾರೆ. ಸುಮನಸರಿಗೆ ಮತ್ತಾವುದೋ ಒಂದು ಕಂಟಕ ಬಂದ ಕಾರಣ ಅವರು ಇಲ್ಲಿಗೆ ಬಂದಿರಬಹುದು ಎಂಬ ಊಹೆ ನನ್ನದು. ತಡ ಮಾಡಲಿಲ್ಲ. ನನ್ನವನಾದ ವೈನತೇಯನನ್ನು ಅಲ್ಲಿಗೆ ಕಳುಹಿಸಿ ಸಕಲ ಸುರವೃಂದವನ್ನು ಇಲ್ಲಿಗೆ ಕರೆತರುವಂತೆ ಹೇಳಿದ್ದೇನೆ.
ಮಾತೃಋಣ, ಪಿತೃಋಣ, ದೇವಋಣ, ಋಷಿಋಣ ಎಂಬುದಾಗಿ. ಅದರಲ್ಲಿಯೂ ಮಾತಾಪಿತೃಋಣ ಎಂಬುದು ಬಹಳ ದೊಡ್ಡದಂತೆ. ಆ ಋಣದಿಂದ ನಾವು ಮುಕ್ತಿಯನ್ನ ಹೊಂದಬೇಕು ಅಂತಾದ್ರೆ ಮುಪ್ಪಿನ ಅವಸ್ಥೆಯಲ್ಲಿ ಶ್ರದ್ಧೆಯಿಂದ ಸೇವೆ ಮಾಡಬೇಕು.
ಜೀವನದಲ್ಲಿ ಭಾಗ್ಯ ಹೊಂದಿದ್ದರೆ ಬದುಕು ಹಸನಾಗುತ್ತದೆ ಎಂಬುದಕ್ಕೆ ನಾನೇ ಸಾಕ್ಷಿ. ಆದರೆ ಜರೆ ಆವರಿಸಿ ಈಗಾಗಲೇ ಎದ್ದು ನಡೆಯಲಾರದ ಸ್ಥಿತಿ ನಮ್ಮದು. ಆದರೂ ಮನಸ್ಸಿನ ಆಶೋತ್ತರವನ್ನು ಈಡೇರಿಸುವುದಕ್ಕಾಗಿ ಸದ್ಗುಣ ಸಂಪನ್ನನಾದ ಕುಮಾರನೇ ನಮಗೆ ಆಸರೆಯಾಗಿ ನಿಂತಿದ್ದಾನೆ. ತೀರ್ಥಕ್ಷೇತ್ರಗಳ ದರ್ಶನ ಮಾಡಬೇಕೆಂದು ನಮ್ಮನ್ನು ತಕ್ಕಡಿಯಲ್ಲಿಟ್ಟು ಎತ್ತಿ ತಂದನಲ್ಲ.
ಚಕ್ರವರ್ತಿ ನಿಮ್ಮೆಲ್ಲರ ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದೇನೆ.
ಗುರುವರ್ಯ, ಹಾ.
ನಿಮ್ಮೆಲ್ಲರ ಕಾಮಿತವು ಕೈಗೂಡಲಿ ಎಂಬುದಾಗಿ ಹರಸಿದ್ದೇನೆ.
ಹಾ.
ದಶರಥ, ನಿನ್ನ ಮುಖಮಂಡಲವೇಕೆ ಕಳೆಗುಂದಿದೆ ಎಂಬುದೇ ನನಗರ್ಥವಾಗುತ್ತಿಲ್ಲ.
ಹಾ. ಹಾ.
ಏನು ಚಿಂತೆ ಮಹಾರಾಜ?